ಜೀವನದಲ್ಲಿ ಸಮಯಕ್ಕಿಂತಲೂ ಅಮೂಲ್ಯವಾದದ್ದು ಭಾವನೆಗಳು. ಹಾಗಾಗಿ ನಿಮ್ಮ ಅಮೂಲ್ಯವಾದ ಭಾವನೆಗಳನ್ನು ಯೋಗ್ಯತೆ ಇದ್ದವರಿಗಷ್ಟೇ ವ್ಯಕ್ತಪಡಿಸಿ. ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಳಬೇಕು. ನಾವು ಪತನ ಹೊಂದಲು ಅವಕಾಶ ಕೊಡಬಾರದು. ಏಕೆಂದರೆ ನಮಗೆ ನಾವೇ ಬಂಧು ಹಾಗೂ ನಮಗೆ ನಾವೇ ಶತ್ರು ಕೂಡ. ಜೀವನದಲ್ಲಿ ಯಾವುದಕ್ಕೂ ಪಶ್ಚಾತ್ತಾಪ ಪಡಬಾರದು. ಒಳ್ಳೆಯದಾದರೆ ಅದೊಂದು ಅದ್ಭುತ ಎಂದು ಪರಿಗಣಿಸಬೇಕು. ಕೆಟ್ಟದ್ದಾದರೆ ಅದೊಂದು ಅನುಭವ ಎಂದು ಪರಿಗಣಿಸಬೇಕು. ಸರಿಯಾಗಿ ಆರಂಭಿಸಿದ ಎಲ್ಲ ಕೆಲಸಗಳು ಫಲ ನೀಡುತ್ತವೆ. ಮರದ ತುಂಡುಗಳನ್ನು ಕಡಿದರೆ ಬೆಂಕಿಯು ಉತ್ಪತ್ತಿಯಾಗುತ್ತದೆ. ಭೂಮಿಯನ್ನು ಆಳದವರೆಗೆ ಅಗೆದರೆ ನೀರು ಲಭಿಸುತ್ತದೆ. ಉತ್ಸಾಹದಿಂದ ಕೆಲಸ ಮಾಡುವ ಯಾವ ಮನುಷ್ಯನಿಗೂ ಅಸಾಧ್ಯ ಎಂಬುದಿಲ್ಲ. ಜೀವನ ಎಂಬುದು ಪುಸ್ತಕವಿದ್ದಂತೆ. ಎರಡು ಪುಟಗಳು ಈಗಾಗಲೇ ದೇವರು ಬರೆದಿದ್ದಾನೆ. ಒಂದನೇ ಪುಟವು ಜನನ ಮತ್ತು ಕೊನೆಯ ಪುಟವು ಮರಣ ಆಗಿದೆ. ನಡುವಿನ ಪುಟಗಳು ಖಾಲಿಯಾಗಿದೆ. ಅದನ್ನು ನಗು ಮತ್ತು ಪ್ರೀತಿಯಿಂದ ತುಂಬಿರಿ. ಮರದ ಮೇಲೆ ಕುಳಿತ ಹಕ್ಕಿಯು ಕೊಂಬೆ ಮುರಿದರೆ ಭಯಪಡುವುದಿಲ್ಲ. ಏಕೆಂದರೆ ಅದು ನಂಬಿರುವುದು ತನ್ನ ರೆಕ್ಕೆಗಳನ್ನೇ ಹೊರತು ಕೊಂಬೆಗಳನ್ನಲ್ಲ. ನಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇರಬೇಕು. ಎಲ್ಲಿಯವರೆಗೂ ಮನುಷ್ಯ ಸ್ವಯಂ ಜ್ಞಾನವನ್ನು ಪಡೆದುಕೊಳ್ಳಲು ಸಿದ್ಧನಿರುವುದಿಲ್ಲವೋ ಅಲ್ಲಿಯವರೆಗೂ ಅವನಿಗೆ ಸ್ವಯಂ ಭಗವಂತನೂ ಕೂಡ ಜ್ಞಾನವನ್ನು ನೀಡಲು ಅಸಾಧ್ಯ. ದೂರಿ ದೂರಾದವರೆಲ್ಲ ದೂರವೇ ಉಳಿದು ಬಿಡಲಿ. ಏಕೆಂದರೆ ಒಡೆದ ಹಾಲು ನೈವೇದ್ಯಕ್ಕೆ ಯೋಗ್ಯವಲ್ಲ.